ವಚನಕಾರ KooginaMaarayya. ಕಾಲ 12ನೆಯ ಶತಮಾನ. ಅಂಕಿತನಾಮ ಮಹಾಮಹಿಮಾ ಮಾರೇಶ್ವರ. ಕಾಯಕ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಇವರು ಶರಣರ ರಕ್ಷಣೆಯ ಹೊಣೆಯನ್ನು ಹೊತ್ತು ಬಿಜ್ಜಳನ ಸೈನ್ಯದ ಬರುವಿಕೆಯ ಸೂಚನೆಯನ್ನು ಎತ್ತರದ ಧ್ವನಿಯಲ್ಲಿ ಕೂಗಿ ಹೇಳಿ ಎಚ್ಚರಿಸುವ ಕಾಯಕವನ್ನು, ಕೆಲವೊಮ್ಮೆ ಡಂಗುರ ಹೊಡೆಯುವ ಕೆಲಸ ಕೈಗೊಂಡಿದ್ದರು. ಕೂಗಿನ ಮಾರಯ್ಯನವರ ಸಹಾಯದಿಂದ ಬಿಜ್ಜಳನ ಸೈನಿಕರು ಬರುವ ಮೊದಲೇ ಶರಣರು ಸುರಕ್ಷಿತ ತಾಣ ತಲುಪುತ್ತಿದ್ದರು. ಇವರು ರಚಿಸಿದ ಒಟ್ಟು 11 ವಚನಗಳು ದೊರೆತಿವೆ. ಕೂಗಿನ ಮಾರಯ್ಯನವರ ವಚನಗಳಲ್ಲಿ ಷಟ್ಸ್ಥಲಗಳ ಸ್ವರೂಪ, ನಿಜ ಭಕ್ತನ ನಿಲುವು ಮುಂತಾದ ವಿಷಯಗಳ ಪ್ರತಿಪಾದನೆ ಇರುವುದು ವಿಶೇಷ. ಲಿಂಗಕ್ಕೆ ಹೊರೆಯಲ್ಲದೆ ನಿಜ ಶಿಲೆಯ ದೀಪ್ತಿಯ ತರಂಗಕ್ಕೆ ಹೊರೆ ಹೊರೆಯುಂಟೆ, ಸಂಸಾರಿಗೆ ಪ್ರಕೃತಿ ರಾಗದ್ವೇಷಗಳಲ್ಲದೆ ಮನವು ಮಹದಲ್ಲಿ ನಿಂದ ನಿಜಲಿಂಗಾಂಗಿಗೆ ಈ ಉಭಯದ ಸಂದುಂಟೆ, ಈ ಗುಣದಂಗ ಲಿಂಗಾಂಗಿಯ ಸಂಗ ಮಹಾಮಹಿಮ ಮಾರೇಶ್ವರ. ಇವರ ಮತ್ತೊಂದು ವಚನದಲ್ಲಿ ಆಧ್ಯಾತ್ಮದ ನಿಲುವು ಸೊಗಸಾಗಿ ಮೂಡಿಬಂದಿದೆ.
ಅಪ್ಪುವಿನ ಶಿಲೆಯ ಉಳಿಯ ಮೊನೆಯಲ್ಲಿ ಚಿತ್ರಿಸಬಹುದೇ? ಅರಗಿನ ಘಟವ ಉರಿಯ ಮೊನೆಯಲ್ಲಿ ಅಕ್ಷರವ ಬರೆಯಬಹುದೇ? ಮೃತ್ತಿಕೆಯ ಹರುಗೋಲನೇರಿ ನದಿಯ ತಪ್ಪಲಿಗೆ ಹೋಗಬಹುದೇ? ನಿಜ ನಿಶ್ಚಯವನರಿಯದವನ ವಾಚಾರಚನೆ ಇಷ್ಟಲ್ಲದಿಲ್ಲ. ನಿಜ ತತ್ವವನರಿದವನ ವಾಚಾರಚನೆಯ ಕುರುಹೆಂತುಟೆಂದಡೆ ಶಿಲೆಯೊಳಗಣ ಸುರಭಿಯಂತೆ.
ಪ್ರಳಯದೊಳಗಾದ ನಿಜ ನಿವಾಸದಂತೆ, ಆಯದ ಘಾಯದಂತೆ, ಸುಘಾಯದ ಸುಖದಂತೆ, ಇಂತಿ ಭಾವರಹಿತವಾದ ಭಾವಜ್ಞನ ತೇರ ಕೂಗಿಂಗೆ ಹೊರಗು ಮಹಾಮಹಿಮ ಮಾರೇಶ್ವರ. ಐಹಿಕ ಬಯಕೆಗಳು ಮಂಜುಗಡ್ಡೆ ಅಂದರೆ ಅಪ್ಪುವಿನ ಶಿಲೆ, ಅರಗಿನ ಪಾತ್ರೆ ಮೃತ್ತಿಕೆಯ ಹರಿಗೋಲು ಅಂದರೆ ಮಣ್ಣಿನ ಹರಿಗೋಲಿನಂತೆ ಇದ್ದು, ನಮ್ಮನ್ನು ದಡ ಮುಟ್ಟಿಸುವಲ್ಲಿ ನಿರೀಕ್ಷೆಯ ಗುರಿ ತಲುಪಿಸಲು ವಿಫಲವಾಗುತ್ತವೆ. ಆದರೆ ಬದುಕಿನ ಮೂಲ ತತ್ವ ತಿಳಿದವರ ಮಾತುಗಳು ಮಾತ್ರ ಸಂಸಾರ ಸಾಗರವನ್ನು ದಾಟಿಸಿ ದಡ ಮುಟ್ಟಿಸುತ್ತವೆ ಎಂಬ ಆಶಯ ಮಾರಯ್ಯನವರ ವಚನದಲ್ಲಿದೆ. ಅಜ್ಞಾತ ವಿದ್ಯಾವಂತರಲ್ಲದ ವಚನಕಾರರ ವಚನದ ಅಭಿವ್ಯಕ್ತಿಯಲ್ಲಿ ಹೊಸತನ ಹಾಗೂ ಕಾವ್ಯದ ಸ್ಪರ್ಶಗುಣವನ್ನು ಕಾಣಬಹುದಾಗಿದೆ. ಮುಗ್ಧ ಮೂಢ ಕುಬ್ಜ ಕುಷ್ಠ ಅಂಧಕ ಪಂಗುಳ ನಪುಂಸಕ ಇಂತಿ ಮುಕ್ತಿಹೀನರ ದೈವವೆಂದು ಇಕ್ಕಿ ಎರೆದು ಕೊಟ್ಟು ಕೊಂಡು ಮಾಡುವಾತ ಭಕ್ತನಲ್ಲ, ಅದು ಧಾತೃವರ್ಧನ ಸಂಬಂಧ. ಭಕ್ತಿಯಿಂದ ಮಾಡುವಲ್ಲಿ ತ್ರಿವಿಧ ಮಲವ ಹರಿದವನ, ತ್ರಿಗುಣ ಗುಣವರತವನ, ತ್ರಿಗುಣಾತ್ಮಕ ಭೇದಕನ, ಸರ್ವಸಂಗ ಪರಿತ್ಯಾಗವ ಮಾಡಿದ ಪರಮವಿರಕ್ತನ, ತಥ್ಯ ಮಿಥ್ಯ ರಾಗದ್ವೇಷಂಗಳ ಸ್ವಪ್ನದೊಳಗೂ ಅರಿಯದವನ, ಆತ ಗುರುವೆಂದು ಆತ ಚರವೆಂದು ನಲಿದು ಮನಮುಕ್ತವಾಗಿ ಮಾಡುತ್ತಿರಬೇಕು. ಇದು ಸದ್ಭಕ್ತರ ಅರಿವಿನ ಕುರುಹಿನ ಮಾಟ. ಆತ ವ್ಯಾಪಾರದ ಕೂಗಿನ ದನಿಗೆ ಹೊರಗು ಮಹಾಮಹಿಮ ಮಾರೇಶ್ವರ. ಸಂಸಾರಿಯಾದವರಿಗೆ, ಸಂಕಲ್ಪಿಗೆ, ವಿಷಯ ಲಂಪಟನಿಗೆ, ಜೂಜು ಬೇಟೆ ಜಗಳ ರಾಗ ದ್ವೇಷಗಳಿಂದ ಕೂಡಿರುವವರಿಗೆ, ತಥ್ಯ ಮಿಥ್ಯವನ್ನು ಹೊತ್ತಾಡುವರಿಗೆ, ಮತಾಂಧರಿಗೆ ಭಕ್ತಿಸ್ಥಲ ಪ್ರಾಪ್ತವಾಗದು. ಅಂತೆಯೇ ಮುಕ್ತಿಹೀನ ದೈವಗಳಿಗೆ ಇಕ್ಕಿ ಎರೆದು ಕೊಟ್ಟು ಕೊಂಡು ಭಕ್ತಿಯ ಮಾಡುವಾತ ಭಕ್ತನಲ್ಲ ಎಂಬ ನುಡಿಯಲ್ಲಿ ಖಂಡನಾವಾದವನ್ನು ಗುರುತಿಸಬಹುದಾಗಿದೆ. ಶರಣರು ಕಲ್ಯಾಣದಿಂದ ಉಳವಿಗೆ ಮಾರ್ಗ ಮಧ್ಯೆ ಬರುವ ಮುರಗೋಡಿನಲ್ಲಿ ಬೀಡುಬಿಟ್ಟ ಸಂದರ್ಭದಲ್ಲಿ ಶರಣರು ಮತ್ತು ಬಿಜ್ಜಳನ ಸೈನ್ಯದ ನಡುವೆ ಮುರಗೋಡಿನ ಬಳಿ ನಡೆದ ಹೋರಾಟದಲ್ಲಿ ಕೂಗಿನ ಮಾರಯ್ಯನವರು ಮಡಿಯುತ್ತಾರೆ. ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಮುರಗೋಡ ಗ್ರಾಮದಲ್ಲಿ ಕೂಗಿನ ಮಾರಯ್ಯನವರ ಸಮಾಧಿ ಇದೆ. 12ನೆಯ ಶತಮಾನದ ಸಮಾಜೋಧಾರ್ಮಿಕ ಆಂದೋಲನದ ಸಾಮೂಹಿಕ ಚಿಂತನೆಯ ಪರಿಧಿಯೊಳಗೆ ಕೂಗಿನ ಮಾರಯ್ಯನವರಂತಹ ಒಬ್ಬ ಅಜ್ಞಾತ ವಚನಕಾರ ಕಾಣಿಸಿಕೊಂಡಿರುವುದರ ಜೊತೆಗೆ ಚಿಂತಿಸುವ ಪ್ರವೃತ್ತಿ ಮತ್ತು ಅವರ ಕವಿ ಹೃದಯವನ್ನು ಪಡೆದುಕೊಂಡಿರುವುದು ಗಮನಿಸತಕ್ಕ ಸಂಗತಿಯಾಗಿದೆ.